ಹಾಯ್ ಫ್ರೆಂಡ್ಸ್, ನಾನಿವತ್ತು ಕ್ವಿಕ್ಕಾಗಿ ಹಲ್ಲು ನೋವನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಹಲ್ಲು ನೋವಂತೂ ತುಂಬಾ ಪೇನ್ ಇರುತ್ತೆ. ದೊಡ್ಡವ್ರಿಗೆ ಬಂದರೆ ತಡ್ಕೋಬೋದು, ಸಣ್ಣ ಮಕ್ಕಳಿಗೆ ಬಂದ್ರಂತೂ ತಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸ್ವೀಟ್ಸು, ಐಸ್ ಕ್ರೀಮ್ಸು, ಚಾಕ್ಲೇಟ್ಸು ತಿಂದ್ಬಿಟ್ಟು ತುಂಬಾ ಪೇಯ್ನ್ ಆಗುತ್ತೆ. ಹಲ್ಲು ಹುಳುಕಾಗಿದ್ದರೆ ಅದಕ್ಕೆ ಹೋಮ್ ರೆಮಿಡಿನ ಹೇಗೆ ರೆಡಿ ಮಾಡ್ಕೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು 3 ಲವಂಗನ ತೊಗೊಂಡಿದ್ದೀನಿ. ಮೂರಾದರೆ ಸಾಕಾಗ್ಬೋದು. ಈ ಮೂರನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಟ್ಕೋಬೇಕು. ನಾನಿಲ್ಲಿ ಮೊದಲೇ ಪುಡಿ ಮಾಡಿಟ್ಕೊಂಡಿದ್ದೀನಿ. ಹೀಗೆ ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿಟ್ಕೋಬೇಕು. ಈ ಪುಡಿಗೆ ನಾನು ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ನಿಂಬೆ ರಸನ ಹಿಂಡ್ಕೊತಾ ಇದ್ದೀನಿ. 1/4 ಟೇಬಲ್ ಸ್ಪೂನ್ ಆದರೆ ಸಾಕಾಗ್ಬೋದು. ಹೀಗೆ ಚೆನ್ನಾಗಿ ಹಿಂಡ್ಕೋಬೇಕು. ನಿಂಬೆಹಣ್ಣು ಆ್ಯಂಟಿ ಆಕ್ಸಿಡೆಂಟ್ ಆಗಿರೋದ್ರಿಂದ ತುಂಬಾ ಹಲ್ಲು ನೋವಿಗೆ ತುಂಬಾ ಒಳ್ಳೆಯದು. ಲವಂಗ ಕೂಡ ಹಲ್ಲು ನೋವಿಗೆ ತುಂಬಾ ಒಳ್ಳೆಯದು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಟನ್ ಸಹಾಯದಿಂದ ನೀವು ನಿಮ್ಮ ಪೇನ್ ಆಗಿರೋ ಹಲ್ಲು ಮೇಲೆ ಇಟ್ಕೋಬೋದು. ಕಾಟನ್ ಇಲ್ಲ ಅಂದರೆ ನೀವು ಕೈಯಿಂದ ಕೂಡ ಹೀಗೆ ಹಲ್ಲು ಪೇನು ಆಗಿರುತ್ತಲ್ಲ ಹಲ್ಲು, ಆ ಹಲ್ಲು ಮೇಲೆ ಇಟ್ಕೋಬೋದು. ಇದರಿಂದ ಬೇಗ ಪೇನ್ ಕಡಿಮೆ ಆಗುತ್ತೆ. ಇದಾದಮೇಲೆ ನೆಕ್ಸ್ಟು ನಾನಿಲ್ಲಿ ಅರಿಶಿಣ ಮತ್ತು ಉಪ್ಪನ್ನು ತೊಗೊಂಡಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣ, ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಿಮ್ಮ ಒಸಡು, ಹಲ್ಲು ಎಲ್ಲಿ ನೋವಾಗಿರುತ್ತೋ ಅಲ್ಲಿ ನಿಧಾನವಾಗಿ ಉಜ್ಜಬೇಕು. ನಿಧಾನವಾಗಿ ಹಚ್ತಾ ಹಚ್ತಾ ಉಜ್ಜೋದ್ರಿಂದ ಒಸಡು ನೋವು, ಹಲ್ಲು ನೋವು ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ತುಂಬ ರಫಾಗಿ ಉಜ್ಜಬೇಡಿ, ನಿಧಾನವಾಗಿ ಉಜ್ಜಿ. ಉಜ್ಜಿಬಿಟ್ಟು ಬಿಸಿ ನೀರಲ್ಲಿ ಬಾಯನ್ನು ಮುಕ್ಕಳಿಸೋದ್ರಿಂದ ಹಲ್ಲು ನೋವು ಬೇಗನೆ ಕಡಿಮೆ ಆಗುತ್ತೆ. ಇದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಈಗ ನೆಕ್ಸ್ಟ್ ಬಂದು ನಾನಿಲ್ಲಿ 3 ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೀನಿ. ಈ 3 ಬೆಳ್ಳುಳ್ಳಿ ಎಸಳನ್ನ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ಹೀಗೆ ಕೈಯಲ್ಲೇ ಹಿಚ್ಕಿ ಕೂಡ ಪೀಸ್ ಮಾಡ್ಕೋಬೋದು. ಹೀಗೆ ಪೀಸ್ ಮಾಡಿಕೊಂಡು ಹಲ್ಲು ತೂತಾಗಿರುತ್ತಲ್ಲ ಹುಳುಕಾಗಿ, ಆ ಹಲ್ಲು ಹುಳುಕಾಗಿರೋ ಜಾಗಕ್ಕೆ ಇದನ್ನು ಇಟ್ಕೋಬೇಕು. ಹೀಗೆ ಇಟ್ಕೊಂಡು ನೀವು ಇದನ್ನು ರಾತ್ರಿ ಯೂಸ್ ಮಾಡಿದ್ರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಇದನ್ನು ಹಲ್ಲು ಹುಳುಕಾಗಿರೋ ಜಾಗಕ್ಕೆ ಇಟ್ಕೊಂಡು ಬೆಳಗ್ಗೆ ಎದ್ದು ಉಪ್ಪು ಹಾಕಿರೋ ಬಿಸಿ ನೀರಲ್ಲಿ ನೀವು ಬಾಯಿ ಮುಕ್ಕುಳಿಸೋದ್ರಿಂದ ಹಲ್ಲು ನೋವು ಬೇಗನೆ ಕಡಿಮೆ ಆಗುತ್ತೆ. ಇದು ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಈ 3 ರೆಮಿಡಿನೂ ಕೂಡ ನೀವು ಯೂಸ್ ಮಾಡ್ಬೋದು. ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಹಲ್ಲು ನೋವು ಬೇಗನೆ ಕಡಿಮೆ ಆಗಿರುತ್ತೆ. ಇದರಿಂದ ಹಲ್ಲು ಹುಳುಕು ಸಂಪೂರ್ಣವಾಗಿ ಹೋಗುತ್ತೆ ಅಂತ ನಾನು ಇಲ್ಲಿ ಹೇಳೋದಿಲ್ಲ, ಆದರೆ ಹಲ್ಲು ನೋವು ಮಾತ್ರ ಬೇಗನೆ ಕಡಿಮೆ ಆಗುತ್ತೆ. Thanks for watching.